Hello friends, welcome back to Bullet Fairu channel. ನನ್ನ ಎದುರಿಗೆ ಅಂದರೆ ನಿಮ್ಮ ಎದುರಿಗೆ ಕಾಣಿಸ್ತಾ ಇರೋ ಈ ಡೂಪ್ಲೆಕ್ಸ್ ಮನೆ Banashankari six stage tenth ಬ್ಲಾಕಲ್ಲಿ ಬರುತ್ತೆ. Twenty by thirty, north main gate, east main door ಬರುತ್ತೆ. ಇದು B D A twenty by thirty, north gate, east main door, Banashankari six stage tenth block. ಮನೆ ಮುಂಭಾಗದಲ್ಲಿ ನಮಗೆ ಟಾರ್ ರಸ್ತೆ ಸಿಗುತ್ತೆ, ಥರ್ಟಿ ಫೀಟ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಕನೆಕ್ಟಿವಿಟಿ ಎಲ್ಲ ಮುಂದ್ಗಡೆ ಸಿಗುತ್ತೆ. ಇದು ನಮಗೆ ಎಕ್ಸಾಕ್ಟ್ಲಿ ಎಲ್ಲಿ ಬರುತ್ತೆ ಅಂದರೆ ಸೋಂಪುರ ಟೋಲ್ ಏನಿದೆಯಲ್ಲ ಬನಶಂಕರಿ ಸಿಕ್ಸ್ ಸ್ಟೇಜು, ಆ ಟೋಲ್ ಆಗಿದ ತಕ್ಷಣವೇ ಮುಂದ್ಗಡೆ ಸ್ವಲ್ಪ ಹಂಡ್ರೆಡ್ ಮೀಟರ್ ಬಂದು ರೈಟ್ ಸೈಡಿಗೆ ತೊಗೊಂಡ್ರೆ ಇದು ಬರುತ್ತೆ. ಓಕೆ, ನೋಡಿದ್ದೀರಾ, ಫುಲ್ ಹೈ ಗೇಜಲ್ಲಿ ಮಾಡಿರುವಂತಹ ಗೇಟ್ ಕೊಟ್ಟಿದ್ದಾರೆ. ಇದು car parking gate, walking gate ಇಲ್ಲಿದೆ. ಒಳಗಡೆ ಹೋಗೋಣ. ಅಕ್ಕಪಕ್ಕ ಯಾವುದೇ ಥರ ಕನ್ಸ್ಟ್ರಕ್ಷನ್ ಇನ್ನೂ ಬಂದಿಲ್ಲ, ಸಿಂಗಲ್ ಒಂದೇ ಬಿಲ್ಡಿಂಗು. ಇಲ್ಲಿ parking ಲೇಔಟಲ್ಲಿ ನಮಗೆ ಒಂದು ಬಿಗ್ ಕಾರು, ಎಕ್ಸ್ ಯು ವಿಗಿಂತ ದೊಡ್ಡ ಕಾರ್ ಇದ್ರೂ ನಿಲ್ಲಿಸ್ಕೋಬೋದು, ಅದ್ರ ಅಕ್ಕಪಕ್ಕ ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಇಲ್ಲಿ ಏನಿದೆಯಲ್ಲ ಇದು ಸಂಪು, ಒಂಬತ್ತೂವರೆ ಸಾವಿರ ಲೀಟರ್ ಬರುತ್ತೆ. ಇದು ಬೋರ್ವೆಲ್ಲು, ಇದು ಕಾವೇರಿ ಪ್ರಾವಿಷನ್ನು, ನಲ್ಲಿಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಗ್ಯಾಸ್ ಇಡೋದಕ್ಕೆ ಹೆವಿ ದೊಡ್ಡದಾಗಿ ಗೇಜ್ನ ಕೊಟ್ಟಿದ್ದಾರೆ. ಪೆಟ್ಟೇನು ಇದ್ರೂ ಬೇಕಾದ್ರೆ ಸಾಕೋಬೋದು, ಅಷ್ಟು ದೊಡ್ಡದಾಗಿ ಸ್ಪೇಸ್ನ ಕೊಟ್ಟಿದ್ದಾರೆ. ಅಲ್ಲಿ ನನ್ನ ಆಪೋಸಿಟ್ ಕಾಣಿಸ್ತಾ ಇದೆ ಎಲೆಕ್ಟ್ರಿಕ್ ಕನ್ಸೋಲು. ಒನ್ ವಾಲ್ಗೆ ಕಜಾರಿಯ ಟೈಲ್ಸ್ ಹಾಕಿದ್ದಾರೆ, ಲುಕ್ ಚೆನ್ನಾಗಿದೆ. Okay, U P S point ನಮಗೆ ಆ ಸ್ಟೇರ್ಕೇಸ್ ಕೆಳಗಡೆ ಸಿಗುತ್ತೆ. ಒಂದು ರೌಂಡ್ ಲುಕ್ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಐಡಿಯಾ ಬರುತ್ತೆ. ಫ್ಲೋರ್ ಬಂದು ಸೆರಾಮಿಕ್ ಟೈಲ್ಸು, ಮೇಲ್ಗಡೆ ಕೂಲಾಗಿ P O P false ceiling just ಕಾರ್ನರ್ಗಳಲ್ಲಿ ಕೊಟ್ಟಿದ್ದಾರೆ, with L E D light ಸಮೇತ ಇನ್ಸ್ಟಾಲ್ ಆಗಿದೆ. ಈ ಟೈಲ್ಸ್ ಮ್ಯಾಟ್ ಫಿನಿಶ್, ಇದು ಸಖತ್ತಾಗಿ ಬಂದಿದೆ ಆ್ಯಕ್ಚುಲಿ, ಮ್ಯಾಟ್ ಫಿನಿಶ್ ಟೈಲ್ಸು ಕಜಾರಿ ಅದು. ಆಮೇಲೆ ಇಲ್ಲಿ ಪಾರ್ಕಿಂಗಲ್ಲಿ ನಮಗೆ ಒಂದು ಆರ್ ಕೆ ಇದೆ, ಅದು ಕೂಡ ತೋರಿಸ್ಕೊಡ್ತೀನಿ, ಬನ್ನಿ ಒಳಗಡೆ ಹೋಗೋಣ. ಮೇನ್ ಡೋರ್ ಏನಿದೆಯಲ್ಲ ಎಲ್ಲ ಟೀ ಕುಡ್ಡಿ, ಮನೆಗೆ ಕೆಳಗಡೆಯಿಂದ ಹಿಡಿದು ಟಾಪ್ವರೆಗೂ ವಿಂಡೋಗಳು ಏನು ಬಂದ್ರೂ ಟೀ ಕುಡ್ಡು ಯೂಸ್ ಮಾಡಿದ್ದಾರೆ. ಆ್ಯಂಡ್ ವಾಸ್ಕಲ್ ಆಲ್ಸೋ, ಇದು main door also veneer laminated ಶೀಟಲ್ಲಿ ಮಾಡಿಸಿರುವಂಥದ್ದು main door ಆಗಿರುತ್ತೆ. ಇಲ್ಲಿ ಕೆಳಗಡೆ ನೀವು ಒಂದು ಆರ್ ಕೆಗೆ ಗ್ರಾನೈಟ್ ಫ್ಲೋರ್ ಕೊಟ್ಟಿದ್ದಾರೆ, ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ, ಮೇಲ್ಗಡೆ P O P false ceiling ಕೊಟ್ಟಿದ್ದಾರೆ, ಜಿಂಕ್ ಜಾಕ್. ಹ್ಞೂ ಇದು Big hall. ಒಂದು ಹಾಲಲ್ಲಿ ನೀವು ಗಂಡ ಹೆಂಡತಿ ಒಂದು ಮಗು ವಾಸವಾಗಿರಬಹುದು, ಆ ಥರ ಇದೆ. ಬಾಡಿಗೆಗೆ ಐದು ಸಾವಿರ ಇಲ್ಲಾಂದರೆ ಕೊಡ್ತೀನಂದರೆ ಐದು ಸಾವಿರ ರೂಪಾಯಿ ಆದರೂ ಬಂದೇ ಬರುತ್ತೆ. ಒಂದು ಬಿಗ್ ವಿಂಡೋ ಬರುತ್ತೆ. ಹ್ಞೂ ಇಲ್ಲಿ ಒಂದು ಕಾಮನ್ ಬಾತ್ರೂಮ್ ಬರುತ್ತೆ ಆ್ಯಂಡ್ ಕಿಚನ್ ರೂಮ್ ಬರುತ್ತೆ. ಇಲ್ಲಿ ಯುಟಿಲಿಟಿ ಇದೆ, ಅಂದರೆ ಸೆಟ್ ಬ್ಯಾಕು. ಓಕೆ, ಬಾತ್ರೂಮ್ನ ತೋರಿಸ್ಕೊಡ್ತೀನಿ. ಪ್ರತಿಯೊಂದು ಡೋರ್ ಆ್ಯಂಡ್ ವಾಸ್ಕಲ್ ಆಲ್ಸೋ ಟೀಕ್ ವುಡ್ಡು ಹೇಳ್ತಾ ಇದ್ದೀನಿ, ಚೆನ್ನಾಗಿದೆ. ಆ್ಯಂಡ್ ಹ್ಯಾಂಡಲ್ಗಳು ಆಲ್ಸೋ ಯೂನಿಕ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಓಕೆ, ಈ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ನಮಗೆ ಈ ಒನ್ ಆರ್ ಕೆಗೆ ಇರುವಂತಹ ಬಾತ್ರೂಮ್ ಇದ್ದಾಗಿರುತ್ತೆ. Top to bottom vitrified tiles ಕೊಟ್ಟಿದ್ದಾರೆ. ಬಾತ್ರೂಮ್ ಆಲ್ಸೋ ತುಂಬ ದೊಡ್ಡದಾಗಿದೆ, ನೋ ಡೌಟ್ಸ್. ಇಲ್ಲಿ ಅಡುಗೆ ಮನೆ ಇದೆ. ಅಡುಗೆ ಮನೆಯನ್ನು ನಾವು ನೋಡ್ತಾ ಇದ್ದೀರಾ, ಎಲ್ ಶೇಪ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ, ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ, ಎಕ್ಸಾಕ್ಟ್ ಫ್ಯಾನ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ ಪಾಯಿಂಟು. ಇಲ್ಲಿ ಚಿಕ್ಕದೊಂದು ವಿಂಡೋ, ಇಲ್ಲೆಲ್ಲ ಮೇಲ್ಗಡೆ ಜಾಗ ಇದೆ, ಇಟ್ಕೋಬೋದು, ಒಂದು ಫ್ಯಾಮಿಲಿ ಕೊಡ್ಬೋದು. ಇನ್ನೊಂದು ಪಾಯಿಂಟು, ಇಲ್ಲಿ ನಮಗೆ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ನಾವು. ಇಲ್ಲಿ ಹ್ಯಾಂಡಲ್ಗಳು ಇಷ್ಟ ಆಯ್ತು ನನಗೆ, ಯೂನಿಕ್ ಆಗಿ ಚೆನ್ನಾಗಿದೆ ಅದು. ಎಮ್ ಎಸ್ ರೈಲಿಂಗ್ಸ್ ಹಾಕಿ ಆಲ್ರೆಡಿ ಕೊಟ್ಟಿದ್ದಾರೆ ಸೇಫ್ಟಿ ಪರ್ಪಸ್ಸು. ಇದು ಸೆಟ್ ಬ್ಯಾಕ್ ಫುಲ್ ಬಿಟ್ಟಿದ್ದಾರೆ, ಜಾಗ ಇದೆ. ಅಲ್ಲಿ ಸಿಂಟ್ಯಾಕ್ಸ್ ಇದು ಏನಿದೆಯಲ್ಲ ಅದ್ರ ಮೇಲೆ ಬರುತ್ತೆ ಇದು, ಲೈಕ್ ಕೆಳಗಡೆ ಸಂಪ್ ಇದೆಯಲ್ಲ, ಸಂಪಿಗೆ ಬರುತ್ತೆ. ಓಕೆ, ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಹಾಲ್ ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಹ್ಞೂ ಮೇಲ್ಗಡೆ ಹೋಗೋಣ, ಡ್ಯೂಪ್ಲೆಕ್ಸ್ ಮನೆನ ತೋರಿಸ್ಕೊಡ್ತೀನಿ. ಈ ಮನೆಯಿಂದ ಹೊರಗಡೆಯಿಂದ ಲುಕ್ಕು ಈ ಥರ ಕಾಣಿಸುತ್ತೆ ಗೆಳೆಯರೆ. ಫುಲ್ ಗೇಟು, ನಾಲ್ಕು ಡೋರ್ ಕೊಟ್ಟಿದ್ದಾರೆ ಓಪನ್ ಆಗೋ ಥರ, ಅಲ್ಲಿ ಎರಡು ಡೋರ್ ಥರ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಅದು ಹೇಳಿದ್ನಲ್ಲ, ಮುಚ್ಚೋದಕ್ಕೆ ಅಲ್ಲಿ ಒಳಗಡೆ ಇಟ್ಟಿದ್ರೆ ಅದು ಫಿನಿಶ್ ಮಾಡಿಕೊಡ್ತಾರೆ. ಓಕೆ, ಸ್ಟೇರ್ ಕೇಸ್ ಬಂದು ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ. S S three nought four ಜಿಂದಲ್ದು stainless steel ಕೊಟ್ಟಿದ್ದಾರೆ. ಮ್ಯಾಟ್ ಫಿನಿಶಿಂಗು ಕಜಾರೆ ಟೈಲ್ಸ್ ಕೊಟ್ಟಿದ್ದಾರೆ. ವಾಲ್ ಕ್ಲೈನಿಂಗ್ ಬಂದು ವಿಡ್ತ್ ನೋಡಿ, ಅಗಲ ನಾಲ್ಕು ಅಡಿ ಮೇಲಿದೆ ನನ್ನ ಪ್ರಕಾರ, ಚೆನ್ನಾಗಿದೆ. ಈ ಥರ ಇರಬೇಕು ಸ್ಪೇಷಿಯಸ್. ಮೇಲ್ಗಡೆ ಚಿಕ್ಕ ಪುಟ್ಟ ವಸ್ತು ಎತ್ಕೊಂಡು ಹೋಗ್ಬೋದು. ಹ್ಯಾಂಡ್ ಗ್ರಾಬರ್ ಎಲ್ಲ ಕೊಟ್ಟಿದ್ದಾರೆ ಹಿಡ್ಕೊಂಡು ಮೇಲ್ಗಡೆ ಹತ್ತೋದಕ್ಕೆ. ಒಂದು ಸೈಡ್ ನಮಗೆ ಇಲ್ಲಿ ಗ್ರಾನೈಟ್ ಕೊಟ್ಟಿದ್ದಾರೆ, wall cladding with border black. Top to bottom ನಮಗೆ ಟೈಲ್ಸ್ನ ಕೊಟ್ಟಿರೋದು ಕಜಾರಿ ಅದು. ಆಪೋಸಿಟ್ ನಮಗೆ S S tough and glass ಕಾಣಿಸ್ತಾ ಇದೆ. ಟಫ್ ಅಂಡ್ ಗ್ಲಾಸಿಗೆ ಎಸ್ ಎಸ್ ಅಟ್ಯಾಚ್ ಆಗಿದೆ. ಈ ಮೇಲ್ಗಡೆ ಬಂದಿದ್ದೀನಿ ಫಸ್ಟ್ ಫ್ಲೋರ್ಗೆ, ಈ ಥರ ಲುಕ್ ಕಾಣಿಸುತ್ತೆ. ಆ ಕಡೆ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಇದು ಎಮ್ ಟಿ ಲ್ಯಾಂಡ್ ಇಲ್ಲಿ ಪಕ್ಕ ಬರುತ್ತೆ ಬಿಲ್ಡಿಂಗ್ ಮೇಲೆ.
ಮನೆ ಚೆನ್ನಾಗಿ ಕಟ್ಸಿದ್ದಾರೆ. ಓಕೆ, ಇದು ಇಷ್ಟಿರೋದು. ಇದು ನಮಗೆ ಈಸ್ಟ್ ಮೇನ್ ಡೋರ್. ಈ ಮನೆ ನನಗೆ ಬಾಗಿಲು ಏನಿದೆಯಲ್ಲ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಇವರು. ವಾಸ್ಕಲ್ ನೋಡಿ, ಏಯ್ಟ್ ಇಂಚಸ್ ವಾಸ್ಕಲ್ಲು, ವೈಡಾಗಿದೆ. ಒಳಗಡೆ ಹೋಗೋಣ. ಒಳಗಡೆ ಎಂಟ್ರಿ ಆಗ್ತಾಯಿದೆ ಹಿಂಗೆ big hall, granite flooring, P O P false ceiling with strip light, warm light ಕೊಟ್ಟಿದ್ದಾರೆ. ಈ ಹಾಲಲ್ಲಿ ನೀವು ಯು ಶೇಪ್ ಸ್ಲ್ಯಾಬ್ you ಶೇಪಲ್ಲಿ ಸೋಫಾ ಸೆಟ್ನ ಇಟ್ಕೋಬೋದು. ಬೆಳಕಿಗೋಸ್ಕರ ಬಿಗ್ ವಿಂಡೋ, ಟೀಕ್ ವುಡ್ ವಿಂಡೋನೇ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಈಗ ನಾನು ಈ ವಿಂಡೋ ಕಡೆಯಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ನೋಡಿ. ಈ ಮನೆ ಲುಕ್ ಇಲ್ಲಿದೆ. ಹ್ಞೂ ಈ ಹಾಲಲ್ಲಿ ಇರುವಂಥದ್ದು ಇಷ್ಟಕ್ಕೊಂದು T V cabinet, pooja room ಹೈಲೈಟಾಗಿ ಕೊಟ್ಟಿದ್ದಾರೆ ಈ ಮನೆದು. ಅರ್ಥ ಆಯ್ತಲ್ಲ? Granite, T V cabinet, pooja room, ಮೇಲ್ಗಡೆ P O P false ceiling. Okay, ಈಗ ಟಿ ವಿ ಕ್ಯಾಬಿನೆಟ್ನ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ಹೇಗೆ ಬಂದಿದೆ ಲುಕ್ ಅಂತ. ಈ ಥರ ಕಾಣಿಸುತ್ತೆ. ಈಗ ಟಿ ವಿ ಎದುರುಗಡೆಗೆ ಹೋಗಿ ತೋರಿಸ್ತಾ ಇದ್ದೀನಿ. ಈ ಕಡೆ ಲುಕ್ಕು ಹಿಂಗೆ ಬರುತ್ತೆ. ನೀವು ಹೇಗಾದರೂ ಸ್ಪೇಸ್ ಮಾತ್ರ ತುಂಬ ಇದೆ, ದೊಡ್ಡ ಹಾಲ್ ಬಂದಿದೆ ಆ್ಯಕ್ಚುಲಿ ಇದಕ್ಕೆ. ನೀವು ಹೇಗಾದರೂ ಸೋಫಾನ ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲಿ ನಮಗೆ ಸ್ಟೋರೇಜ್ ಕೊಟ್ಟಿದ್ದಾರೆ, because ಕೆಳಗಡೆ ಯು ಪಿ ಎಸ್ ಪಾಯಿಂಟ್ ಕೊಟ್ಟಿದ್ದರಿಂದ ಇಲ್ಲಿ ಸ್ಟೋರೇಜ್ ಬರುತ್ತೆ. ಇದು ಡೈನಿಂಗ್ ಹಾಲ್ ಏರಿಯಾ ಥರ ಮಾಡ್ಕೋಬೋದು ನಾವಿಲ್ಲಿ. ಡೈನಿಂಗ್ ಹಾಲ್ ಏರಿಯಾ ಥರ ಮಾಡಿಕೊಂಡು, because ಅಲ್ಲಿ ಅಡುಗೆ ಮನೆ ಬರುತ್ತೆ, ಈ ಟಿ ವಿ ಕ್ಯಾಬಿನೆಟ್ ಪಕ್ಕನೇ ನಮಗೆ pooja room ಬರುತ್ತೆ. ಇದು ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿಸಿದ್ದಾರೆ. ಒಳ್ಳೆ ದೇವಸ್ಥಾನ ಥರನೇ ನೋಡೋಂಗೆ ಫೀಲ್ ಆಗ್ತಾಯಿದೆ. ಪಿಲ್ಲರ್ ಸಮೇತ ನೋಡಿ ನೀವು ವುಡ್ ವರ್ಕಲ್ಲಿ ಮಾಡಿಸಿದ್ದಾರೆ, ಚೆನ್ನಾಗಿದೆ. ದೊಡ್ಡ pooja room ಇದು ಆ್ಯಕ್ಚುಲಿ. ಮೂರು ಜನ ಕುತ್ಕೋಬೋದು ಆ ಥರ ಇದೆ. ಮೇಲ್ಗಡೆ ಇನ್ನೂ ವರ್ಕ್ ಇದೆ ನನ್ನ ಪ್ರಕಾರ, ಏನೋ ಮಾಡಿ ಕೊಡ್ತಾರೆ ಅಲ್ಲಿ. ಹೆವಿ ದೊಡ್ಡಿದೆ. ಮೇಲ್ಗಡೆ ಈ ಥರ ಇದೆ ಸ್ಲ್ಯಾಬ್ ಪೂಜಾ ರೂಮ್ದು. ಓಕೆ, ಈಗ ಈ pooja room ಪಕ್ಕದಲ್ಲೇ ನಮಗೆ ಅಡುಗೆ ಮನೆ ಬರುತ್ತೆ. ಇಲ್ಲಾಂದರೆ ಇಲ್ಲಾದರೂ ಇಟ್ಕೋಬೋದು ನಾವು ಡೈನಿಂಗ್ ಹಾಲು, ಇಲ್ಲಾಂದರೆ ಇಲ್ಲಿ ಆಪೋಸಿಟ್ ಆದರೂ ಇಟ್ಕೋಬೋದು. ತುಂಬ ಸ್ಪೇಸ್ ಇದೆ, ಎಲ್ಲಾದರೂ ಇಟ್ಕೋಬೋದು. ಹ್ಞೂ ಇದು ಅಡುಗೆ ಮನೆ. ಅಡುಗೆ ಮನೆಗೆ ಹೋಗೋಕ್ಕಿಂತ ಮುಂಚೆ ನಮಗೆ ಹ್ಯಾಂಡ್ ಬೇಸನ್ ಬರುತ್ತೆ ಇಲ್ಲಿ, ಇಲ್ಲಿ ಮಿರರ್ ಬರುತ್ತೆ. ಆ ಕಾನ್ಸೆಪ್ಟ್ ಇದು. ಬ್ರೇಕ್ಫಾಸ್ಟ್ ಕೌಂಟರ್ ಅಲ್ಲ. ನಿಮಗೆ ಬೇಡ ಅಂತ ಅಂದರೆ ಅದೆಲ್ಲ ರಿಮೂವ್ ಮಾಡಿದರೆ ಬ್ರೇಕ್ಫಾಸ್ಟ್ ಕೌಂಟರ್ ಆಗಿಬಿಡುತ್ತೆ. ಬೇಡ, ಲುಕ್ ಬೇಕನ್ನೋ ಹೋಗಿದ್ರೆ ಅಲ್ಲಿ ಮಿರರು, ಇಲ್ಲಿ ಸಿಂಟ್ಯಾಕ್ಸ್, ಸಾರಿ ಸಿಂಟ್ಯಾಕ್ಸೇ ಬರ್ತಾಯಿದೆ ಆಗ್ಲಿಂದ ಯಾಕೋ. ಹ್ಯಾಂಡ್ ಬೇಸನ್ ಇಟ್ಕೊಂಡ್ರೆ ಓಕೆ.
ಹ್ಞೂ ಇದು ಎಲ್ ಶೇಪ್ ಸ್ಲ್ಯಾಬಲ್ಲಿ ನಮಗೆ ಕಿಚನ್ ರೂಮ್ನ ಕೊಟ್ಟಿದ್ದಾರೆ. ಎಲ್ಲೆಲ್ಲ ಯು ಟೈಪಲ್ಲಿ ಬರುತ್ತೆ, ಅಷ್ಟು ಚೆನ್ನಾಗಿದೆ. ಓಕೆ, ಎಲ್ಲ ಸಾಫ್ಟ್ ಡ್ರಾಯರು ಟ್ಯಾಂಡಮ್ಗಳೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಎಸ್ ಎಸ್ ಕೊಟ್ಟಿರ್ತಾರೆ ನನ್ನ ಪ್ರಕಾರ. ಹೌದು, ಇಲ್ಲಿ ಎಸ್ ಎಸ್ ಕೊಟ್ಟರೆ ಇಲ್ಲಿ ಟ್ಯಾಂಡಮ್ ಕೊಟ್ಟಿರ್ತಾರೆ. ಎಸ್, ಬಿಗ್ ಕಿಚನ್ ರೂಮ್ ಅಂತಲೇ ಹೇಳ್ಬೋದು, ಡೌಟೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಆಲ್ಸೋ ಓವರ್ ಹೆಡ್ ವಾರ್ಡ್ರೋಬರ್ಗಳು ಎಲ್ಲ ತುಂಬಿ ಕೊಟ್ಟುಬಿಟ್ಟಿದ್ದಾರೆ. ಎಷ್ಟೇ ವಸ್ತುಗಳಿದ್ರೂ ಈಸಿಯಾಗಿ ಅಲ್ಲಿ ಇಲ್ಲಿ ಹೋಗ್ಬಿಡ್ತವೆ. ಹ್ಞೂ ಇಲ್ಲೂ ಕೂಡ ನಮಗೆ ವಿಂಡೋ ಬರುತ್ತೆ ವೆಂಟಿಲೇಷನ್ಗೆ. ಚೆನ್ನಾಗಿದೆ ಗುರು, ಸಿಡಿಬಾರ್ದು ಅಂತ ಹೇಳಿ ಅಲ್ಲಿ ಕೊಟ್ಟಿದ್ದಾರೆ. ವಾಸ್ತು ತೋರಿಸ್ತೀನಿ ರೀ, ಇವರು ಏನೋ ವಾಸ್ತು ಹೇಳಿದರು. ಇಲ್ಲಿ ವುಡನ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಈ ನೀರು ಬಂದು ಈ ಕಡೆ ಟಚ್ ಆಗುತ್ತೆ ಅನ್ನೋಕ್ಕೋಸ್ಕರ ಇಲ್ಲೂ ಕೂಡ ನಮಗೆ ಗ್ಯಾಪ್ನ ಕೊಟ್ಟಿರುವಂಥದ್ದು ನೋಡಿ. ಒಂದು ಮೂರು ಇಂಚು ಗ್ಯಾಪ್ ಇದೆ ದೇವ್ರ ಮನೆಗೂ ಅದಕ್ಕೂ. ವಾಸ್ತು ಪ್ರಕಾರ ಅಂದರೆ ಇದು ಯಾವುದೇ ಥರದ್ದು ಟಚ್ ಇಲ್ಲ. ಇಲ್ಲೆಲ್ಲ ಸ್ಟ್ರಿಪ್ ಲೈಟ್ ಎಲ್ಲ ಕೊಟ್ಟಿದ್ದಾರೆ. ನೈಸ್. ಓಕೆ ಗೆಳೆಯರೆ, ಇದು ಗ್ರೌಂಡ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. Dining hall ಏರಿಯಾ ಹೇಳಿದ್ನಲ್ಲ, ಇಲ್ಲಾದರೂ ಹಾಕ್ಕೋಬೋದು ನಾವು, ಇಲ್ಲ ಇಲ್ಲಾದರೂ ಹಾಕ್ಕೋಬೋದು. ಮತ್ತಿನ್ನೇನಿದೆ, ಆಮೇಲೆ ಇಲ್ಲಿ study table ಥರ ಮಾಡಿಕೊಟ್ಟಿದ್ದಾರೆ, ಅಥವಾ ಕ್ರ್ಯಾಕರ್ ಯೂನಿಟ್ ಥರ ಆದರೂ ಮಾಡ್ಕೋಬೋದು. ವರ್ಕ್ ಫ್ರಮ್ ಹೋಮ್ ಇದ್ರೂ ಅದ್ರ ಮೇಲೆ ಒಂದು ಸ್ಲ್ಯಾಬ್ ಬರುತ್ತೆ, ಗ್ರಾನೈಟ್ ಬರುತ್ತೆ, ಅಲ್ಲೂ ಮೇಲ್ಗಡೆ ಇಡೋದಕ್ಕೆ ಜಾಗನ ಮಾಡಿಕೊಟ್ಟಿದ್ದಾರೆ. ಓಕೆ, ಈ ಥರ ಲುಕ್ ಬರುತ್ತೆ. ಇಲ್ಲೊಂದು common toilet ಇರುವಂಥದ್ದು. ಈ ಕಡೆ common toilet ಬರುತ್ತೆ, wall mounted, top to bottom vitrified tiles. Nice planning ಚೆನ್ನಾಗಿದೆ ಮನೆದು. ಹ್ಞೂ ಓಕೆ, ಮೇಲ್ಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಆ ಕಡೆಯಿಂದ ಹತ್ತೋದಕ್ಕೆ ವಾಸ್ತು ಬರಲ್ಲ ಅಂತ ಹೇಳಿ ಅಲ್ಲಿ ನಮಗೆ ಹೋಲ್ ಕಾಣಿಸ್ತಿದಲ್ವ, ಎಸ್ ಎಸ್ ಥರ ಮಾಡಿ ಕೊಡ್ತಾರೆ. ಅಲ್ಲಿ ಇದ್ದ ಅಡ್ಡ ಹಾಕ್ತಾರೆ, ಗೇಟ್ ಥರ ಮಾಡ್ತಾರೆ. ಹತ್ತೋ ಹಾಗಿದ್ರೆ ನಾವು ಇಲ್ಲಿದ್ದಾನೆ ಹತ್ತಬೇಕು, ಆ ಕಡೆಯಿಂದ ಹತ್ತಬಾರ್ದು ವಾಸ್ತು ಪ್ರಕಾರ. ಹಾಗಾಗಿ ಅಲ್ಲಿ ಬ್ಲ್ಯಾಕ್ ಮಾಡಿಕೊಡ್ತಾರೆ, ಇಲ್ಲಿದ್ದಾನೆ ಹತ್ತಬೇಕಾಗುತ್ತೆ. ಸ್ಟೇರ್ ಕೇಸ್ ನೋಡ್ತಾ ಇದ್ದೀರಾ, two by four vitrified tiles granite ಇದು. ಓಕೆ, ಗ್ರಾನೈಟ್ ಕೊಟ್ಟಿದ್ದಾರೆ. ಆಮೇಲೆ ಎಸ್ ಎಸ್ ಕೊಟ್ಟಿದ್ದಾರೆ. ನಮಗೆ ಅಲ್ಲಲ್ಲಿ ಲೈಟಿಂಗ್ ಕೊಟ್ಟಿದ್ದಾರೆ, ಪಾತ್ ಲೈಟು. ಹ್ಞೂ ಇಲ್ಲಿ ಮೇಲ್ಗಡೆಯಿಂದ ಒಂದು ಲುಕ್ಕು ಕಿಚನ್ ರೂಮ್ ಈ ಥರ ಕಾಣಿಸುತ್ತೆ. ಇದು ಇನ್ನೊಂದ್ಸಲ ಹೇಳ್ತೀನಿ, ಇದು pooja room, ಡೈನಿಂಗ್ ಅದು ಅಡುಗೆ ಮನೆಯ ಡೈನಿಂಗ್ ಹಾಲ್ನ ಕಾರ್ನರಲ್ಲಿ ಇಟ್ಕೋಬೋದು ಅಥವಾ ಇಲ್ಲಾದರೂ ಇಟ್ಕೋಬೋದು, ಚೆನ್ನಾಗಿ ಬರುತ್ತೆ. ನೈಸ್ ಅಲ್ವಾ? ಓಕೆ, ಇವಾಗ ಮೇಲ್ಗಡೆ ಬಂದಿದ್ದೀನಿ ಸೆಕೆಂಡ್ ಫ್ಲೋರ್ಗೆ. ಸೆಕೆಂಡ್ ಫ್ಲೋರಲ್ಲಿ ಆಲ್ಸೋ ಸೇಮ್ ಪ್ಯಾಟ್ರನ್ ಸಿಗುತ್ತೆ ನಮಗೆ. ಅಂದರೆ study table ಎರಡು ಕೊಟ್ಟಿದ್ದಾರೆ, ಮೇಲ್ಗಡೆ wardrobe, P O P fall ceiling. ಇದು children bedroom, ಇದು ಮಾಸ್ಟರ್ ಬೆಡ್ರೂಮು.
ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಕಾಣಿಸುತ್ತೆ. ಫಸ್ಟು ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಬಿಡ್ತೀನಿ. ಸ್ಕೈಲೈಟ್ ಇರೋದ್ರಿಂದ ನ್ಯಾಚುರಲ್ ಲೈಟ್ ನೋಡಿ ಹೇಗೆ ಬಂತಿದೆ ಬಿಸಿಲಲ್ಲಿ. ಬನ್ನಿ ಒಳಗಡೆ ಹೋಗೋಣ. ಇದು ಮಾಸ್ಟರ್ ಬೆಡ್ರೂಮು. ಕಿಂಗ್ ಸೈಜ್ ಕಾಟ್ನ ಹಾಕೋಬೋದು. ಮೇಲ್ಗಡೆ ಜಿಂಗ್ಜಾಕು ಲೈಟಿಂಗು ಚೆನ್ನಾಗಿ ಕೊಟ್ಟಿದ್ದಾರೆ. ಡ್ರೆಸ್ಸಿಂಗ್ table ಬರುತ್ತೆ, ಡ್ರಾಯ ವಾರ್ಡ್ರೋಬರ್ ಬರುತ್ತೆ. ಅದ್ರ ಜೊತೆಗೆ ಲೈಟಿಂಗ್ ಸ್ಟ್ರಿಪ್ ಲೈಟಲ್ಲಿ ಹಾಕಿದ್ದಾರೆ ಒಳಗಡೆ. ಇಲ್ಲಿ ಬಿಗ್ ವಿಂಡೋ ಬರುತ್ತೆ. ಈ ಮಾಸ್ಟರ್ ಬೆಡ್ರೂಮ್ಗೆ ಒಂದು ಟಿ ವಿ ಕ್ಯಾಬಿನೆಟು ಈ ಥರ ಇದೆ. ಕಿಂಗ್ ಸೈಜ್ಗಿಂತ ದೊಡ್ಡದು ಬೇಕಾದರೆ ಕಾಟ್ನ ಹಾಕೋಬೋದು. ಡ್ರೆಸ್ಸಿಂಗ್ table ಇಲ್ಲಿ ಸ್ಟ್ರಿಪ್ ಲೈಟ್ ಎಲ್ಲ ಕೊಟ್ಟಿದ್ದಾರೆ. ಅದೇ ಒಂದೊಂದು ಪಾಯಿಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವರು ಆ್ಯಕ್ಚುಲಿ. ಹ್ಞೂ ಓಕೆ, ಇದು ಮಾಸ್ಟರ್ ಬೆಡ್ರೂಮ್ ಆಯಿತು. ಈಗ ಇಲ್ಲೆಲ್ಲ ಆ್ಯಂಟಿಕ್ ನೋಡಿ, yes, top to bottom vitrified tiles ಕೊಟ್ಟಿದ್ದಾರೆ. ವಾಲ್ ಮೌಂಟೆಡ್ ಬರುತ್ತೆ. ಬಿಗ್ ಬಿಗ್ ಆಗಿ ಇದೆ ಇದು ಮಾತ್ರ ಬಾತ್ರೂಮು. ಲೈಕ್ ಈ ಥರ ಇದೆ. Nice work. ಇದು ಮಾಸ್ಟರ್ ಬೆಡ್ರೂಮ್ ಆಯಿತು. ಈಗ ಚಿಲ್ಡ್ರನ್ ಬೆಡ್ರೂಮ್ ಇದೆ, ತೋರಿಸ್ಕೊಡ್ತೀನಿ. ಓಕೆ, ಇಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಅಷ್ಟೇ ಬಿಗ್ ವಿಂಡೋ ಕೊಟ್ಟಿದ್ದಾರೆ ಗುರು. ಹೆವಿ ಬೆಳಕು ಬರುತ್ತೆ ರೋಡ್ ಸೈಡ್ ಇರೋದ್ರಿಂದ. P O P false ceiling, pink pink. Okay, ವಾರ್ಡ್ರೋಬರು, ಅದರಲ್ಲಿ ಸ್ಟ್ರಿಪ್ ಲೈಟ್ ಇರುತ್ತೆ. ಡ್ರೆಸ್ಸಿಂಗ್ table ಇದೆ. ಹ್ಞೂ ಬಾಲ್ಕನಿ ಬರುತ್ತೆ ಇದಕ್ಕೆ. ಇಲ್ಲಿ ಡ್ರೆಸ್ಸಿಂಗ್ table ಎಲ್ಲ ಕೊಟ್ಟಿದ್ದಾರೆ, ಸ್ಟೋರೇಜ್ ಎಲ್ಲ ಇರುತ್ತೆ. ನಿಜ ಹೇಳ್ತೀನಿ, ಚೆನ್ನಾಗಿದೆ ಮನೆ ಲೈಟಿಂಗು ಬಿಟ್ಟರೆ. ಓಕೆ, ಇಲ್ಲಿ ಬಾಲ್ಕನಿ ಇದೆ, ಬಾಲ್ಕನಿ ತೋರಿಸ್ಬಿಡ್ತೀನಿ ಬನ್ನಿ. ಎಲ್ಲದಕ್ಕೂ ಲಾಕ್ ಹ್ಯಾಂಡಲ್ಗಳು ಹಾಕಿದ್ದಾರೆ. ಸೇಮ್ ಕೆಳಗಡೆ ಪ್ಯಾಟರ್ನ್ ಏನು ನಿಮಗೆ ಮ್ಯಾಟ್ ಫಿನಿಶಿಂಗ್ ಟೈಲ್ಸ್ ಸಿಕ್ಕಿದೆಯೋ ಅದೇ ಇಲ್ಲಿ ಹಾಕಿದ್ದಾರೆ. ವಾಲ್ ಮೌಂಟೆಡು, ಗ್ರ್ಯಾನೈಟು, ಎಸ್ ಎಸ್ಸು ನಾಲ್ಕೂವರೆ ಅಡಿಗಿಂತ ಹೈಟ್ ಆಗಿದೆ. ಈ ಒಂದು ಮನೆ ನೋಡೋಕೆ ಬಂದರೆ ನೀವು ಇಲ್ಲಿಂದ ನಾಲ್ಕರಿಂದ ಐದು ಮನೆಗಳಿದೆ, ಎಲ್ಲ ಒಂದೇ ಸಲ ನೋಡ್ಬೋದು. ಓಕೆ, ಆಮೇಲೆ ಬಾತ್ರೂಮ್ ಇದೆ. ಬಾಲ್ಕನಿ ಕೊಟ್ಟಿರೋದ್ರಿಂದ ಸ್ವಲ್ಪ ಚಿಕ್ಕದು ಬರುತ್ತೆ ಇದು, ಆದರೂ ಚಿಕ್ಕದಿಲ್ಲ, ದೊಡ್ಡದಾಗೇ ಇದೆ, ಸಾಕಿಷ್ಟಿದ್ರೆ. ಓಕೆ, ಈಗ ಥರ್ಡ್ ಫ್ಲೋರ್ ಮೂವ್ ಆಗೋಣ.
Let's go. ಇನ್ನೂ ಒಂದು ಕೋಟ್ ಪೇಂಟಿಂಗ್ ಇದೆ ಇಲ್ಲಿ, ಚಿಕ್ಕ ಪುಟ್ಟ ಇದೆ ಕೆಲಸಗಳು ಎಲ್ಲ ಮುಗಿಸಿ ಕೊಡ್ತಾರೆ. ಇದು ನ್ಯಾಚುರಲ್ ಲೈಟು. ಥರ್ಡ್ ಫ್ಲೋರಲ್ಲಿದ್ದೀನಿ. ಥರ್ಡ್ ಫ್ಲೋರಲ್ಲಿ ನಮಗೆ ಒಂದು ಗೆಸ್ಟ್ ಬೆಡ್ರೂಮ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ನಾವು ಮೇಲ್ಗಡೆ ಇಲ್ಲಿ ತೊಗೊಂಡು ನೋಡೋಣ ಏನಿದೆ ಅಂತ. ಸ್ಕೈಲೈಟ್ ಕೊಟ್ಟಿದ್ದಾರೆ, ಪಿಂಕ್ ಪಿಂಕ್ ಕೊಟ್ಟಿದ್ದಾರೆ, ಈ ಥರ ಇದೆ. ಮಾಸ್ಟರ್ ಬೆಡ್ರೂಮ್ ಏನು ನೋಡಿದ್ರಲ್ಲ, as it is same. Big cot ಬರುತ್ತೆ, ಹಾಕಬೇಕು, ಬರುತ್ತಲ್ಲ ಹಾಕ್ಕೋಬೇಕು. ಇಲ್ಲಿ ಸ್ಟ್ರಿಪ್ ಲೈಟ್, ಇದು ಇಷ್ಟ ನನಗೆ ಆ್ಯಕ್ಚುಲಿ. ಈ ಥರ ಸ್ಟ್ರಿಪ್ ಲೈಟ್ ಇರಬೇಕು. ಏನೋ ಮಧ್ಯದ ಕೈ ತೋರಿಸಿದಂಗಿದೆ, ಮಧ್ಯದ ಬೆರಳದು. ಹ್ಞೂ ಟಿ ವಿ ಕ್ಯಾಬಿನೆಟು ಚೆನ್ನಾಗಿದೆ. ಚಿಕ್ಕ ಪುಟ್ಟ ಚೇಂಜಸ್ಗಳು ಮಾಡಿಸ್ಕೊಂಡ್ರೆ ಮನೆ ಮಾತ್ರ ಎಕ್ಸ್ಟ್ರಾಡಿನರಿ. ನಮಗೆ ಮೇನ್ ಬೇಕಾಗಿರೋದು ಡೋರು, ವಾಸ್ಕಲ್ಲು, ವಿಂಡೋಗಳು, ಟೀಕ್ ವುಡ್ಡು ಟಾಪ್ ಟು ಬಾಟಮ್ ಚೆನ್ನಾಗಿ ಕೊಟ್ಟಿದ್ದಾರೆ. ಅದು ಸೇಮ್ ಬಾತ್ರೂಮಲ್ಲಿ ಸ್ವಲ್ಪ ದೊಡ್ಡದಾಗಿದೆ, ಡೌಟ್ ಇಲ್ಲ. ಎಲ್ಲ ಜಾಗ್ವಾರ್ ಫಿಟ್ಟಿಂಗೇ ಬರುತ್ತೆ, ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ. ಹ್ಞೂ ಓಕೆ, ಇದು ಮಾತ್ರ ಒಳ್ಳೆ ಕೆಲಸ ಮಾಡಿದ್ದಾರೆ ಇವರು. ಆ್ಯಕ್ಚುಲಿ ಮಂಗಳೂರು ರೂಫಿಂಗ್ ಹಾಕಿಲ್ಲ, ಮೋಲ್ಡ್ ಹಾಕಿದ್ದಾರೆ. Really appreciate the builder, good work. ಚೆನ್ನಾಗಿ ಕೊಟ್ಟಿದ್ದಾರೆ, ಮೋಲ್ಡ್ ವರ್ಕ್ ಮಾಡಿಕೊಟ್ಟಿದ್ದಾರೆ, ಖುಷಿಯಾಗುತ್ತೆ ನೋಡಿ. ಒಂದು ರೂಮು ಅಥವಾ ಗೆಸ್ಟ್ ರೂಮು ಅಥವಾ ನೀವು ಹೇಗಾದರೂ ಜಿಮ್ಮು, ಯೋಗ ಏನಾದ್ರು ಮಾಡ್ಕೋಬೋದು. ಇಲ್ಲಿದ್ದರೆ ಸ್ವಲ್ಪ ಸ್ಪೇಸು ಕಟ್ಟೆಲ್ಲ ಮಾಡಿದ್ದಾರೆ. ಒಂದು ಕೇಸ್ ಇದು ರಸ್ತೆ ಕಡೆ ಇರೋದ್ರಿಂದ ನೀವು ಜಸ್ಟ್ ಕ್ಲೋಸ್ ಮಾಡಿಕೊಂಡ್ರೂ ಒಂದು ರೂಮ್ ಆಗಿಬಿಡುತ್ತೆ. ಮೋಲ್ಡಲ್ಲೂ ಮಾಡಿದ್ದಾರೆ, ಟಫನ್ನಲ್ಲೂ ಕೊಟ್ಟಿದ್ದಾರೆ. ಓಕೆ, ಗ್ರೀನರಿ ತುಂಬ ಮನೆಗಳಾಗಿದ್ದಾವೆ ಇಲ್ಲಿ. ಆಮೇಲೆ ಇಲ್ಲಿ ನಮಗೆ washing machine point ಸಿಗುತ್ತೆ. Washing machine point ಇದೆ. ಬಟ್ಟೆ ಎಲ್ಲ ಸೇಫ್ಟಿ ಸಖತ್ತಾಗಿ ಬರುತ್ತೆ. ಆಮೇಲೆ ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಹೋಗೋಣ. ಹ್ಞೂ ಸ್ಕೈಲೈಟು ಓಕೆ. ಇಲ್ಲೊಂದು ಟಫನ್ ಗ್ಲಾಸ್ ಹಾಕೋದಿದೆ. ಬ್ಯಾಲೆನ್ಸು ಫುಲ್ ಮೋಲ್ಡ್ ಇರೋದ್ರಿಂದ ಓಡಾಡ್ಬೋದು. ನೀವು ಬೇಕಾದರೆ ಇಲ್ಲೂ ವಾಷಿಂಗ್ ಮಷಿನ್ ಇಟ್ಕೋಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ ಇವರು. ತುಂಬ ಸ್ಪೇಸ್ ಇದೆ. ತೌಸಂಡ್ ಲೀಟರ್ ಸಿಂಟೆಕ್ಸ್ನ ಕೊಟ್ಟಿದ್ದಾರೆ.
ರೂಮೇ ಥರ ಇದೆ ಇದು. ಇಲ್ಲಿ ಮೇಲ್ಗಡೆ ಸೇಫ್ಟಿ ಪರ್ಪಸ್ ಕ್ಲೋಸ್ ಮಾಡಿ ಒಂದು ಗೇಟ್ ಮಾಡ್ಕೊಂಬಿಟ್ರೆ ಯಾರು ಮೇಲ್ಗಡೆಯಿಂದ ಕೆಳಗಡೆ ಬರೋಕ್ಕೆ ಚಾನ್ಸ್ ಇಲ್ಲ. ಇದೆಲ್ಲ ತೂರಳ್ಳಿ ಫಾರೆಸ್ಟು. ನಮಗೆ ಆರ್ ಆರ್ ನಗರದ ಷಣ್ಮುಖ ದೇವಸ್ಥಾನನೋ ಏನದು ಇದೆಯಲ್ಲ, ಅದು ಇಲ್ಲಿ ಹತ್ತಿರ ಆಗುತ್ತೆ. ಇದೇ ದೇವಸ್ಥಾನ ಅದು. ಈ ಥರ ಇದ್ದರೆ ಯಾವ ಪಾರ್ಕು ಬೇಡ, ಇಲ್ಲೇ ನಾಲ್ಕೈದು ರೌಂಡ್ ಹೊಡೆದ್ರೆ ಸಾಕು. ಓಕೆ, ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಇದು Banashankari six stage tenth block, Somanahalli ಆದಮೇಲೆ, ಅಂದರೆ ಟೋಲ್ ಆದಮೇಲೆ ಬರುತ್ತೆ. ಇದು twenty by thirty B D A, north gate east main door ಕೊಟ್ಟಿದ್ದಾರೆ. Price ಬಂದು one C R thirty lakhs, slightly negotiate ಇದೆ. ಡೈರೆಕ್ಟ್ ಓನರ್ ಸಿಟ್ಟಿಂಗೇ ಇರುತ್ತೆ. ಬನ್ನಿ, ಮನೆ ಮಾತ್ರ ತುಂಬ ಚೆನ್ನಾಗಿದೆ. ಚಿಕ್ಕ ಪುಟ್ಟ ಚೇಂಜಸ್ ಮಾಡಿಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಮನೆ ಆಗುತ್ತೆ ಇದು. ನೀವು ಒಂದು ಮನೆ ನೋಡೋಕೆ ಬಂದರೆ ಇಲ್ಲಿ ನಾಲ್ಕರಿಂದ ಐದು ಮನೆಗಳಿದೆ, ಎಲ್ಲದೂ ನೋಡ್ಬೋದು. ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವೀಡಿಯೋಗಳಿಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವೀಡಿಯೋಗಳೆಲ್ಲ ನೋಟಿಫಿಕೇಷನ್ ಬರುತ್ತೆ, ಇಮಿಡಿಯೇಟ್ಲಿ ನೋಡ್ಬೋದು. Take care, bye.